ಲೇಟ್ ಆಯಿತು, ನಿಮ್ಮದೇನು ಅಲ್ಲ, ನನ್ನದೇ ಮಿಸ್ಟೇಕು, ನಾನೇ ಸ್ವಲ್ಪ ಅವಕಾಶ ತಗೊಂಡಿರಲಿಲ್ಲ. ನಾನು ಪ್ರಾರಂಭ ಮಾಡೋಕ್ಕೆ ಮೊದಲು ಈ ಅವಧಿಯ ಆಡಳಿತದಲ್ಲಿ ಬದಲಾವಣೆಯನ್ನು ತರಬೇಕು, ಸರ್ಕಾರಕ್ಕೆ ಮತ್ತು ನಮ್ಮ ತಾಲೂಕಿನ ಆಡಳಿತಕ್ಕೆ ಮಾಡಬೇಕು, ನೀವೆಲ್ಲರೂ ಜವಾಬ್ದಾರಿ ತಗೋಬೇಕು. ವಿಶೇಷವಾಗಿ ಈ ಕೆ ಡಿ ಪಿ ಸಭೆಯನ್ನು ನಾನು ಇನ್ನು ಮುಂದೆ ಪ್ರತಿ ಮೂರು ತಿಂಗಳಿಗೊಂದು ಸಭೆ ಮಾಡಬೇಕು ಅಂತ ತೀರ್ಮಾನ ತಗೊಂಡಿದ್ದೀನಿ. ಪ್ರತಿ ಮೂರು ತಿಂಗಳಿಗೊಂದು ಸಭೆಯಲ್ಲಿ ನಮ್ಮ ಪ್ರೋಗ್ರೆಸ್ ಏನಿದೆ ಎಲ್ಲ ಇಲಾಖೆಗೆ ಸಂಬಂಧಪಟ್ಟಂಥದ್ದು ಅವರು ತೋರಿಸ್ಬೇಕು. ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಅಂದ್ಕೊಳ್ರಿ, ತಾಲೂಕಿನ ಜನತೆಗೆ ಒಂದು ಒಳ್ಳೆ ಮೆಸೇಜು, ಎಲ್ಲ ಇಲಾಖೆಯ ಅಧಿಕಾರಿಗಳು ಸಾಮಾನ್ಯ ಜನರ ಪರವಾಗಿ ಈ ಸರ್ಕಾರದ ಆಡಳಿತ ಇದೆ ಅನ್ನೋ ಒಂದು ಸಂದೇಶವನ್ನು, ಬದಲಾವಣೆಯನ್ನು ಈ ತಾಲೂಕಿನಿಂದ ಕೊಡಬೇಕು ಅಂತ ನಿಮ್ಮನ್ನೆಲ್ಲ ರಿಕ್ವೆಸ್ಟ್ ಮಾಡ್ತೀನಿ ನಾನು. ಯಾವುದೇ ರೀತಿ ನಿಮ್ಗೆ ತೊಂದರೆ ಇರೋದು ಇರೋದಿಲ್ಲ, ಧೈರ್ಯವಾಗಿ ಕೆಲಸ ಮಾಡಬೇಕು. ಎಲ್ಲ ತಾಲೂಕು ಮಟ್ಟದ ಅಧಿಕಾರಿಗಳಿಗೆ ಇದನ್ನು ಈಗಾಗಲೇ ಹೇಳಿದ್ದೇನೆ ನಾನು. ನೀವೆಲ್ಲರೂ ಕೂಡ ನಿಮ್ಮ ಇಲಾಖೆಗೆ ಸಂಬಂಧಪಟ್ಟಂಥ ಕೆಲಸಗಳು ಏನಿದೆಯೋ ಮಾಡೋಕ್ಕೆ ಅವಕಾಶ ಇರುವಂಥವನ್ನ ಯಾವುದೇ ಒಬ್ಬ ನಿಮ್ಮ ಇಲಾಖೆಯಲ್ಲಿ ಕೆಲಸ ಆಗಬೇಕು ಅಂತಿದ್ರೆ ಅವನು ಹೆಚ್ಚಿಗೆ ಓಡಾಡಿಸ್ಕೊಳ್ಳುವಂಥ ಒಂದು ವಾತಾವರಣ ಬೇಡ. ಐದು ವರ್ಷ ನಾನು ನೋಡಿದ್ದೀನಿ, ಅದು ಸರಿ ಮಾಡೋಕ್ಕೆ ನನ್ನ ಕೈಯಲ್ಲಿ ಸಾಧ್ಯ ಆಗಲಿಲ್ಲ, ಸಹಕಾರ ಸಿಕ್ಕಲಿಲ್ಲ. ಆದರೆ ಈ ಸಾರಿ ಆ ಬದಲಾವಣೆ ಮಾಡಲೇಬೇಕು, ಸಹಕಾರ ಬೇಕು. ಸಹಕಾರ ಸಿಕ್ಕಲಿಲ್ಲ ಅಂದಾಗ ಸ್ವಲ್ಪ ಕಟ್ಟುನಿಟ್ಟಿನ ಒಂದು ತೀರ್ಮಾನಗಳು ಕೂಡ ತಗೋಬೇಕಾಗ್ತದೆ ನಾನು. ಅದಕ್ಕೆ ಅವಕಾಶ ಮಾಡಿಕೊಡ್ಬೇಡ್ರಿ. ನಮ್ಮ ತಾಲೂಕಿನ ಆಡಳಿತ ನಿಮ್ಮ ನಮ್ಮ ಬಾಂಧವ್ಯ ಯಾವ ರೀತಿ ಇರಬೇಕು ಅಂದರೆ ಒಂದು ಫ್ರೆಂಡ್ಶಿಪ್ಪಲ್ಲಿ ನಮ್ಮ ಆಡಳಿತವನ್ನು ನಡೆಸಬೇಕಾಗ್ತದೆ ನಾವು. ನಾನು ನೋಡಿದರೆ ಎಮ್ ಎಲ್ ಎ ಅಂತ ಭಯ ಬೀಳೋದಲ್ಲ, ನೀವೆಲ್ಲ ತುಂಬ ಫ್ರೀಯಾಗಿರ್ಬೇಕು ನನ್ನ ಹತ್ರ. ಯಾವಾಗಿರ್ಬೋದು ಫ್ರೀಯಾಗಿ, ಯಾವುದೇ ಕಂಪ್ಲೇಂಟ್ಸ್ ಇಲ್ಲದೆ ನೀವು ಕೆಲಸ ನಿಮ್ಮ ಇಲಾಖೆ ಸಂಬಂಧಪಟ್ಟಂಥ ಕೆಲಸಗಳನ್ನ ನೀವು ಮಾಡ್ಕೊಂಡು ಹೋಗ್ತಾ ಇದ್ದರೆ ನಾನು ಯಾರ ಹತ್ರ ಕೂಡ ನಾನು ಬೇರೆ ರೀತಿ ನಡ್ಕೊಳ್ಳಲ್ಲ, ಫ್ರೆಂಡ್ಲಿ ಆಗಿರ್ತೀನಿ ನಾನು. ಅದಕ್ಕೆ ನಿಮ್ಮೆಲ್ಲರ ಸಹಕಾರವನ್ನು ಬಯಸ್ತಾ ಇದ್ದೀನಿ. ಯಾವುದೇ ಇಲಾಖೆಯಲ್ಲಿ ಬೇರೆ ರೀತಿಯಲ್ಲಿ ಕಂಪ್ಲೇಂಟ್ಸ್ ಬಂದಾಗ ಮತ್ತು ನಾನು ಕಾಂಪ್ರಮೈಸ್ ಆಗೋದಿಲ್ಲ. ಅದಕ್ಕೆ ನೀವು ಯಾರು ಕೂಡ ಅವಕಾಶ ಮಾಡಿಕೊಡ್ಬಾರ್ದು. ಇವತ್ತಿನ ಸಭೆಯಲ್ಲಿ ಮಾತ್ರ ಈ ಮಾತು ಹೇಳ್ತೀನಿ ನಾನು, ಮತ್ತೆ ಮತ್ತೆ ಸಭೆಗಳಲ್ಲಿ ನಾನು ಈ ಮಾತನ್ನು ಹೇಳಲ್ಲ. ಮತ್ತು ನಿಮ್ಮ ನಿಮ್ಮ ಇಲಾಖೆ ಸಂಬಂಧಪಟ್ಟ ಕೆಲಸ ನೀವು ನೀವು ಮಾಡ್ಕೊಂಡು ಹೋಗ್ತಾ ಇರಬೇಕು. ಪ್ರತಿಯೊಂದು ಸಭೆಯಲ್ಲಿ ಇದನ್ನು ಹೇಳುವ ಹೇಳುವಂಥ ವಿಷಯ ಕೂಡ ಅಲ್ಲ. ಇದು ಮೊದಲ ಸಭೆ ಆಗಿರೋದ್ರಿಂದ ನಿಮಗೆಲ್ಲರಿಗೂ ಕೂಡ ಈ ಮಾತು ಹೇಳಬೇಕಾಗಿದೆ. ಅದು ಯಾವುದೇ ತಾಲೂಕು ಲೆವೆಲ್ ಅಧಿಕಾರಿ ಆಗಿರ್ಬೋದು, ಇಲ್ಲ ಹೋಬಳಿ ಮಟ್ಟದ ಅಧಿಕಾರಿಗಳಾಗಿರ್ಬೋದು, ನೀವೆಲ್ಲರೂ ಕೂಡ ಅಷ್ಟೆ ಸಾಮಾನ್ಯದ ಜನರ ಪರವಾಗಿ ನಮ್ಮ ಆಡಳಿತ, ನಮ್ಮ ಸರ್ಕಾರದ ಆಡಳಿತ ಇದೆ, ನಾವು ಕೆಲಸ ಮಾಡ್ತಾ ಮಾಡ್ತಾ ಇದ್ದಾರೆ ಒಂದು ಅನ್ನುವಂಥ ಮೆಸೇಜನ್ನು ನಾವು ನೀವು ಕೂಡ ಕೊಡಬೇಕಾಗ್ತದೆ. ಅದಕ್ಕೆ ನೀವೆಲ್ಲ ಸಹಕಾರವನ್ನು ಕೊಡಬೇಕಾಗ್ತದೆ ಅಂತೇಳಿ ನಿಮಗೆಲ್ಲ ತಿಳಿಸ್ತಾ, ವಿಶೇಷವಾಗಿ ಇವತ್ತು ಕೆ ಡಿ ಪಿ ಮೀಟಿಂಗು ತುಂಬ ಡೀಪಾಗಿ ಹೋಗ್ಬೇಕು ಅಂತ ನಾನು ಪ್ಲಾನ್ ಮಾಡ್ಕೊಂಡಿದ್ದೆ. ಸ್ವಲ್ಪ ನಮ್ಮ ಜಿಲ್ಲಾ ಮಂತ್ರಿಗಳು ನನ್ನನ್ನು ಮೂರು ಗಂಟೆಗೆ ಬರಲೇಬೇಕು ಅಂತೇಳಿ ಒಂಬತ್ತನೇ ತಾರೀಕು ಒಂದು ಸಮಾವೇಶ ಇದೆ ಮೈಸೂರಲ್ಲಿ, ಆ ಕಾರ್ಯಕ್ರಮದ ಬಗ್ಗೆ ಚರ್ಚೆ ಮಾಡೋದಕ್ಕೆ ಮೂರು ಗಂಟೆಗೆ ಬರಲೇಬೇಕು ಅಂತ ಹೇಳಿರೋದ್ರಿಂದ ನಾನು ಇವತ್ತಿನ ಸಭೆಯಲ್ಲಿ ವಿಶೇಷವಾಗಿ ಗ್ರಾಮ ಪಂಚಾಯತ್, ರೆವಿನ್ಯೂ, ಕುಡಿಯೋ ನೀರು ಕುಡಿಯೋ ನೀರು, ವಾಟರ್ ಸಪ್ಲೈ ಮತ್ತು ಪುರಸಭೆ, ಈ ನಾಲ್ಕು ಮಾತ್ರ ಇವತ್ತಿನ ಸಭೆಯಲ್ಲಿ ತಗೊಂತೇನೆ. ಈ ನಾಲ್ಕು ಇಲಾಖೆಗೆ ಸಂಬಂಧಪಟ್ಟಂಥ ವಿಷಯಗಳನ್ನು ತಗೊಂಡು ಮತ್ತು ಆದಷ್ಟು ಬೇಗನೆ ಇನ್ನೊಂದು ಡೇಟನ್ನು ಕೊಟ್ಟು ತುಂಬ ಡೀಪಾಗಿ ಮೊದಲ ಸಭೆಯಲ್ಲಿ ಹೋಗೋಂಥ ಕೆಲಸವನ್ನು ನಾನು ಮಾಡ್ತೀನಿ. ಎಲ್ಲ ಇಲಾಖೆ ಅಧಿಕಾರಿಗಳಿರಬೇಕು, ಬರೀ ನಾಲ್ಕು ಇಲಾಖೆ ಅಂತೇಳಿ ನೀವು ಯಾರು ಹೋಗೋಕ್ಕಾಗಲ್ಲ. ಯಾವ ಇಲಾಖೆ ಯಾವ ಇಲಾಖೆ ಲಿಂಕ್ ಇರ್ತದೋ ಆ ಸಂಬಂಧಪಟ್ಟಂಥ ವಿಷಯ ಯಾವುದಾದ್ರೂ ಇದ್ದರೆ ಇರಬೇಕಾಗ್ತದೆ. ನೀವೆಲ್ಲರೂ ಕೂಡ ಈ ನಾಲ್ಕು ಇಲಾಖೆಗಳನ್ನು ಕಂಪ್ಲೀಟ್ ಮಾಡೋವರೆಗೂ ನೀವು ಸಭೆಯಲ್ಲಿ ಭಾಗವಹಿಸಬೇಕು. ಈಗ ಪ್ರಾರಂಭ ಮಾಡೋಣ.